ರಾಯ ಮಾರ ಗಿಡದಾರೋ ರವಾನೆ ಮಾಡುತ್ತಾರೆ.
ರಾಯಿ ಮಾರ ಹಿಡಿದಾರವರು ರವ್ವನೆ
ರಾಯ ಮಾರ ಗಿಡದಾರೋ ರವಾನೆ ಮಾಡುತ್ತಾರೆ.
ಹುಲಿ ಮಕ್ಕಳು ದಕ್ಷಿಣ ಐದಾರೋ
ಹೂವಿನ ಮಗಿಲೈದಾರೋ.
ಹೊಲ ಮಕ್ಕಳ ಚೀಲೈದಾರೋ ಹೂವಿನ ಮಳಿಗೆ ಐದಾರೋ.
ಹುಲಿ ಮಕ್ಕಳು ದಕ್ಷಿಣ ಐದಾರೋ
ಹೂವಿನ ಮಗಿಲೈದಾರೋ.
ಹೊಲ ಮಕ್ಕಳ ಚೀಲೈದಾರೋ ಹೂವಿನ ಮಳಿಗೆ ಐದಾರೋ.
ರಾಯ ರೋಣಿ ಐದಾರೋ
ರಾಜ ಬೀದಿಲೈದಾರೋ.
ಓಡಿಲೈದಾರೋ ರಾಜ ಮೇಲೆ ಐದಾರೋ.
ರಾಯ ರೋಣಿ ಐದಾರೋ
ರಾಜ ಬೀದಿಲೈದಾರೋ.
ಓಡಿಲೈದಾರೋ ರಾಜ ಮೇಲೆ ಐದಾರೋ.
ಆರು ಮನೆಯ ಒಳಗೇನೋ
ದೇವರ ಮಡದಿ ಕೋಮಾರೋ.
ಮನೆಯ ಒಳಗೇನೋ ದೇವರ ಮಡದಿ ಕೋಮಾಲ.
ಯಾರು ಮನೆಯ ಒಳಗೇನೋ
ದೇವರ ಮಡದಿ ಕೋಮಾರೋ.
ಯಾರ ಮನೆಯ ಒಳಗೇನೋ ದೇವರ ಮಡದಿ ಕೋಮಾಲ.
ದೇವರ ಮಡದಿ ಕಮಾಲಿ ಮಾಯೋಗ
ಅಕ್ಕ ನೋಡುತ್ತಾಳೇನೋ.
ಮಡದಿ ಕೋಮಾಲೆ ಹೇಳುತ್ತಾಳೆ.
ಮಾಯೋಗ ನೋಡುವುದೇ
ಯಾಗೋ ಎರಿಗೆ ನಾಡಿ ಕಟ್ಟ್ಯಾಳೋ.
ಅವಳು ಯಾಳಾಗೋ ನನಗೆ
ಮಾಯೋಗ ನೋಡುವುದೇ ಬಂಗಾರ ಗಿಂಡಿ
ಹಿಡದಾಳೋ.
ಅವಳು ಯಾಳಾಗೋ ಬಂಗಾರ ಗಿಂಡಿ ಹಿಡ್ದಾಳು.
ಬಂಗಾರ ಗಿಂಡಿ ಒಳಗೇನೋ
ಮಾಯಕ ಸೀತಾಳ ಕೊಟ್ಟಾಳೋ.
ಒಳಗೇನೋ ಮಾಯವ ಸೀತಾಳ ಕೊಟ್ಟಾರ.
ಏನನ್ನ ಮಾಯವ
ಕೈ ಕಾಲ ಮಜ್ಜಲ ಮಾಡ್ಯಾಳೋ.
ಮಾಯವ್ವ ಕೈಕಾಲ ಮಚ್ಚಲ ಮಾಡ್ಯಾಳ.
ಏ ಕೈಕಾಲು ಮಚ್ಚರ ಮಾಯಾಳೋ ಮಾರಿ
ಮಜ್ಜಲ ಮಾಡ್ಯಾಳೋ.
ಮಚ್ಚಲ ಮಾಡ್ಯಾಳಕ್ಕ ಮಾರಿ ಮಚ್ಚಲ ಮಾಡ್ಯಾಳ.
ಆರು ಮನೆಯ ಒಳಗೇನೋ
ಹೋಗಿ ಬರುತ್ತಾಳೋ.
ಒಳಗೇನೋ ಹೋಗಿ ಮಾರುತ್ತಾಳ.
ಆರು ಮನೆಯ ಒಳಗೇನೋ
ಹೋಗಿ ಬರುತ್ತಾಳೋ.
ಒಳಗೇನೋ ಹೋಗಿ ಮಾರುತ್ತಾಳ.
ಮಾತಿಲೆ ಶಾನ್ಯಳ ಮಾಯಮ್ಮ ದೇವಿ ಹೇಳ್ತಾಳ.
ಏನು ಹೇಳ್ತಾಳ?
ಬೀರ ದೇವರ ಮಡದಿಗೆ ಹೇಳ್ತಾಳ, ತಮ್ಮನೇ ರೇವಣಸಿದ್ದ ಮುತ್ಯ.
ಓ ಹರ ಹರ.
ನನ್ನ ತಮ್ಮ ಬೀರಣ್ಣ ಹಬ್ಬ ಹರಿಗೊಂಡನ ಕಾರಣ ಕೈಗೊಂಡಾನ.
ಹಾ.
ನನ್ನ ತಮ್ಮಗ ತಾಯಿ ಅಂದ್ರು ನಾನೇ, ತಂದೆ ಅಂದ್ರು ನಾನೇ, ಬಳಗಂದ್ರು ನಾನೇ,
ಆಹಾ, ಅಕ್ಕ ತಂಗಿಯಾರಂದ್ರು ನಾನೇ,
ಎಲ್ಲ ನಾನೇ ಇದ್ದೀನಿ. ನನ್ನ ತಮ್ಮ ಹಬ್ಬ ಹೂಡ್ಯಾನಂದ ಬಳಕ ಈ ಮನಿ ಸಾರುಣಿಗೆ ಹ್ಯಾಂಗ ಮಾಡ್ಬೇಕು?
ಆಹಾ. ಹ್ಯಾಂಗ ಮಾಡುನು?
ಮನಿ ಒಂದ ಸಾರುಣಿಗೆ ಮಾಡಬೇಕು, ಮನವಂದ ಮೀಸಲ ಮಾಡಬೇಕು, ಕಾಯ ವಜ್ಜರ ಮಾಡಬೇಕು.
ಆಹಾ.
ಇಟ್ಟೆಲ್ಲ ಸ್ವಚ್ಛ ಮಾಡದ ಬಳಕ ಮುಂದ ಸಂತಿ ಸಾಯಸ ಮಾಡಿ ಮುಂದ ರೇವಣ ಸಿದ್ಧ ಗುರುವಿ ಕರ್ಕೊಂಡು ಬಂದ ಗುರುಗೌರಿ ಸೋಮಲಿಂಗದ ಅಗ್ಗಿ ಎಬ್ಬಿಸಿದ ಬಳಕ ಹುಟ್ಟುದು ಬಿಸುದು ನಡೀತದ.
ಆಹಾ, ಮುಂದ ಹಾ.
ಈಗ ಹೇಳ್ತಾಳ ಯಾರಿಗಿ? ತಮ್ಮನ ಹೆಂಡತಿಗೆ. ಹೆಂಗ್ ಹೇಳ್ತಾಳ ಮಾಯಮ್ಮ ದೇವಿ?
ಹಾ, ಹಾಡು ಹೇಳ್ರಿಪ್ಪ.
ಹೇಳಪ್ಪ. ಮಾತಿಲೆ ಶಾನ್ಯಾಳು ಮಾಯವ್ವ ಕಾಮವ
ಏಳು ತಾಳೇನೋ.
ಮಾಯವ್ವ ಕಾಮವ್ವ ಹೇಳೋ ತಾಳೇನೋ.
ಬಾರ ಬಾರ
ಕೋಮಾಲಿ ನಾವು
ಮನಿ ಒಂದ ಸಾರುಣಿಗೆ
ಮಾಡೋಣ.
ಬಾರ ಬಾರ
ಕೋಮಾಲಿ ಮನೆ ಒಂದ ಸಾರುಳಿಗೆ ಮಾಡುವರು.
ನವ ಮನವಂದ ಸಾರು ಮಾಡುವ.
ಬಾರ ಬಾರ
ಕೋಮಾಲಿ ನಾವು ಮನಿ ಒಂದ ಸಾರುಣಿಗೆ ಮಾಡೋಣ.
ಮನಿ ಒಂದು ಸಾರುಣಿಗೆ
ಬಾರ ಬಾರ ನಾವು ಮನವಂದ
ಕೋಮಾಲಿ ಮನೆ ಒಂದ ಸಾರುಳಿಗೆ ಮಾಡುವರು.
ಮನಿ ಒಂದು ಸಾರುಣಿಗೆ
ಮಾಡೋಣ ಕೋಮಾಲಿ ಮನವಂದ ಮೀಸಲ ಮಾಡೋಣ.
ಮನವೊಂದು ಮೀಸಲು
ಮನವಂದ ಸಾರುಣಿಗೆ ಮಾಡು ಕೋಮಾಲಿ, ಮನವಂದ ಮೀಸಲ ಮಾಡು.
ಮಾಡಲು ಮನೆಯ ಮಾಡುವರು.
ಏ ಮನವೊಂದ ಮೀಸಲ ಮಾಡು ನಂದಾಳ ಕಾಯ.
ಕಾಯ ವಜ್ರ ಮಾಡೋಣ.
ಮನವಂದ ಸಾರುಣಿಗೆ ಮಾಡೋನು ಅಲ್ಲಿ ಕಾಯವತ.
ಒತ್ತರ ಮಾಡೋಲು.
ಅತ್ತೆ ನಾದನಿ ಕೂಡ್ಯಾರವ್ರು ಮನಿ
ಮನಿ ಒಂದ ಸಾರುಣಿಗೆ ಮಾಡ್ಯಾರೋ.
ಅತ್ತಿಗೆ ನಾದನೆ ಕೂಡಾರವರು ಮನವಂದ ಸಾರುಣಿಗೆ ಮಾಡ್ಯಾರ.
ಏ ಅತ್ತೆ ನಾದನಿ ಕೂಡ್ಯಾರವ್ರು
ಮನಿ ಒಂದ ಸಾರುಣಿಗೆ ನಡೆಸ್ಯಾರೋ.
ಅತ್ತಿಗೆ ನಾದನೆ ಕೂಡಾರವರು ಮಾಡ.
ಮನೆವಾದ ಸಾರುಳಿಗೆ ನಡ್ಸ್ಯಾರ.
ಏ ಮನಿ ಒಂದ ಸಾರುಣ್ಗಿ ಮಾಡ್ಯಾರವ್ರು ಮನ ಒಂದು
ಮನವಂದ ಮೀಸಲ ಮನವಂದ ಸಾರುಣಿಗೆ ಮಾಡ್ಯಾರವರು ಮನವಂದ ಮೀಸಲ
ಮಾಡ್ಯಾರೋ.
ಮೀಸಲು ಮಾಡ್ಯಾರ.
ಏ ಮನಿ ಒಂದ ಸಾರುಣ್ಗಿ ಮಾಡ್ಯಾರವ್ರು
ಮನ ಒಂದ ಮೀಸಲು ಮಾಡ್ಯಾರೋ.
ಮನವಂದ ಸುವರ್ಣ ಮಾಡ್ಯಾರವರು ಮನವಂದ ಮೀಸಲ ಮಾಡ್ಯಾರೋ.
ಆ ಮನ ಒಂದು ಮೀಸಲು ಮಾಡ್ಯಾರವ್ರು
ಮೀಸಲು ಮಾಡ್ಯಾರೋ, ಕಾಯ ವಜ್ರ ಮಾಡ್ಯಾರೋ.
ಮನವಂದ ಸಾರುಣಿಗೆ ಮಾಡ್ಯಾರವರು ಕಾಯವತ.
ಕಾಯ ಒತ್ತರ ಮಾಡ್ಯಾರ.
ಏ ಅಂದಿನ ದಿನವೊಂದು ಗಳದಾರವ್ರು ಮೂಡಲ ಮುಂಜ.
ಮುಂಜಾನೆ ತಾರೋ.
ದಿನವಂದ ಗಡದಾರವರು ಮೂಡಲ ಮುಂಜಾನೆ.
ಮೂಡಲ ಮುಂಜಾನೆ ತಾರ.
ಏ ಅಂದಿನ ದಿನವೊಂದು ಗಳದಾರವ್ರು
ಮೂಡಲ ಮುಂಜಾನೆ ತಾರೋ.
ದಿನವಂದ ಗಡದಾರವರು ಮೂಡಲ ಮುಂಜಾನೆ.
ಮೂಡಲ ಮುಂಜಾನೆ ತಾರ.
ಅತ್ತಿಗಿನ ದನಿ ಕೂಡ್ಯಾರವ್ರು ಕೂಡ್ಯಾರೆ ಮಾತು
ಮಾತನಾಡ್ಯಾರೋ.
ನಾದನೆ ಕೂಡ್ಯಾರವರು ಕೂಡರೆ ಮಾತನಾಡ್ಯಾರೋ.
ಅಕ್ಕ ತಮ್ಮರು ಕೂಡ್ಯಾರವ್ರು
ಕೂಡರ ಮಾತನಾಡ್ಯಾರೋ.
ಕೂಡ್ಯಾರವರು ಕೂಡರೆ ಮಾತನಾಡ್ಯಾರೋ.
ಏ ಬಾರೋ ಬಾರೋ ಬೀರಣ್ಣ ಸಂತಿ ಸಾಯಸ
ಸಾಯಿಸಿ ಮಾಡೋನು.
ವೀರಣ್ಣ ಸಂತೆಯ ಸಾಯದ ಮಾಡೋನು.
ಏ ಬಾರೋ ಬಾರೋ ಬೀರಣ್ಣ ಸಂತಿ
ಬಾರೋ ಬೀರಣ್ಣ ಸಂತಿಯ ಸಾಯಿಸಿ ಮಾಡೋನು.
ಬಾರೋ ವೀರಣ್ಣ ಸಂತೆಯ ಸಾಯದ ಮಾಡೋನು.
ಅಕ್ಕ ತಮ್ಮರು ಕೂಡ್ಯಾರವ್ರು ಬೆಳ್ಳಿಗಿರಿಯ
ಬಿಟ್ಟಾರೋ.
ತಮ್ಮರ ಕೂಡ್ಯಾರವರು ಬೆಳ್ಳಿಗಿರಿಯ ಬಿಟ್ಟಾರೋ.
ಅಕ್ಕ ತಮ್ಮರು ಕೂಡ್ಯಾರ.
ತಮ್ಮರು ಕೂಡ್ಯಾರವರು ಬೆಳ್ಳಿಯ ಗಿರಿಯ ಬಿಟ್ಟಾರೋ.
ತಮ್ಮರ ಕೂಡ್ಯಾರವರು ಬೆಳ್ಳಿಗಿರಿಯ ಬಿಟ್ಟಾರೋ.
ಏ ರಾಯಿ ಮರ ಹಿಡ್ದಾರವ್ರು.
ಹಿಡಿದಾರವರು ರವ್ವನೆ ಮಾಡಿ ನಡೆದಾರೋ.
ಆಳಿ ಮರ ಹಿಡ್ದಾರವರು ರವ್ವನೆ ಮಾಡುತ್ತ ಹೊಟ್ಟಾರೋ.
ಏ ರಾಯಿ ಮರ ಹಿಡ
ಮಾರ ಗಿಡದಾರವರು ರವ್ವನೆ ಮಾಡುತ್ತ ಹೊಂಟಾರೋ.
ಮರ ಹಿಡ್ದಾರವರು ರವ್ವನೆ ಮಾಡುತ್ತ ಹೊಟ್ಟಾರೋ.
ಅಲ್ಯಾರ ಎಲ್ಲಾರೇನೋ.
ಏನೋ ಎಲ್ಲಿಗೆ ಬರುತ್ತಾರೇನೋ.
ಅಲ್ಲಾರ ಎಲ್ಲಾರೇನವರು ಎಲ್ಲಿಗೆ ಬರುತ್ತಾರೇನೋ.
ಏ ಯಾರಿಗೂರ ಬಾಜಾರದಾಗ ತಿರುಗಾಡಿ ಸಂತಿ.
ಸಂತಿ ಮಾಡ್ಯಾರೋ.
ಯಾಳಿಗೆ ಊರ ಬಾಜಾರದೊಳಗ ತಿರುಗಾಡಿ ಸಂತಿ ಮಾಡ್ಯಾರೋ.
ಆ ಸಾಲು ಪಗಡಿ ಬಾಜಾರದಾಗ.
ತಿರುಗಾಡಿ ಸಂತಿ ಮಾಡ್ಯಾರೋ.
ಹಾಲ ಪಗಡಿ ಬಾಜಾರದಾಗ ತಿರುಗಾಡಿ ಸಂತಿ ಮಾಡ್ಯಾರೋ.
ಏ ಸಾಲು ಪಗಡಿ ಬಾಜಾರದಾಗ.
ತಿರುಗಾಡಿ ಸಂತಿ ಮಾಡ್ಯಾರೋ.
ಹಾಲ ಪಗಡಿ ಬಾಜಾರದೊಳಗ ತಿರುಗಾಡಿ ಸಂತಿ ಮಾಡ್ಯಾರೋ.
ಅವಾಗ ಲಿಂಗ ಬೀರಣ್ಣ ದೇವರು ತಮ್ಮ ನಿಮ್ಮ ಅಪ್ಪ ಮಕ್ಕಳಿಗೆ ಮುಗ್ತಾನೆ ಇಲ್ಲಿ ನಿಮ್ಗೆ.
ಮೇಲ ಪಗಡಿ
ಲಿಂಗ ಬೀರಣ್ಣ ದೇವರ ಅಕ್ಕಗೆ ಹೇಳ್ತಾನೆ, ಅಕ್ಕ
ಏನ್ ಹೇಳ್ತಾನ್ರಿ ಗೌಡ್ರ?
ಸಂತಿ ಸಾಯಿಸ ಮಾಡ್ಲಿಕ್ಕೆ ಇವತ್ತ ಸಂತಿಗೆ ಬಂದಿದೆವು.
ಹಾ ಹಾ
ಸೀರೆ ಹೆಸರು ಸಿದ್ದರಾಮದ, ಶರಿಗಿನ ಹೆಸರ
ಗಿಳಿರಾಮದ ಶೇರಿ ಮಾತ್ರ ನೋಡಿ ಬಂದಿನಿ.
ಯಕ್ಕ. ಎಳಿಗೆ 1000 ಕೊಟ್ಟಿನಿ, ತೊಳೆಗೆ 1000 ಕೊಟ್ಟಿನಿ, ಅಂತ ಸೀರೆ ತಗೋಬಾ ಅಂತೇಳಿ ಅಕ್ಕ ಮಾಯವಾಗ ಹೇಳ್ತಾನ.
ಆಹಾ ಅವಾಗ ಏನ್ ಹೇಳ್ತಾಳ ಮಾಯಮ್ಮ ದೇವಿ?
ಅಕ್ಕ ಹೇಳ್ತಾಳ, ತಮ್ಮ ನೀ ನನಗ ಕಾಡಿದೆ ಅಂತೇಳಿ ನಾನು ನಿನಗ ಕಾಡಬೇಕಂತೇಳಿ ಬೇಡಿನ ತಮ್ಮ.
ಹಾ
ಅಂತ ಸೀರೆ ಉಟ್ಟು ನಿನ್ನ ಹಬ್ಬ ನಾ ಮಾಡಿದ್ರ ನಾಡ ಮ್ಯಾಡಿನ ನಾರ್ಯಾರೆಲ್ಲ.
ಆಹಾ ಮಾಯವ್ರ ಶೇರಿನೇ ಬೇಕಂದ್ರೆ ಎಲ್ಲಿದ್ ಕೊಡ್ತಾರೋ ತಮ್ಮ ನಾಗರಮ್ಮ ಸಿಗೋಮ್ಮ.
ಹಾ ಅದಕ್ಕ ತಪ್ಪ ಬ್ಯಾಡ ಬೀರ ದೇವ್ರ, ಆರು ಶಾನಿನ ಸೀರಿ
ಹಾ ಹಾ ಮೂರು ಜಾಣಿ ಕುಬಸ ತಗೋ.
ನಿನ್ನ ಮನಿಯೊಳಗ ಓಡಾಡಿ ಹಬ್ಬ ಮಾಡ್ತೀನಿ ಅಂದು.
ಹಾ ಹಾ ಓಡಾಡಿ ಹಬ್ಬ ಮಾಡ್ತೀನಿ, ಜಿಗಿದಾಡಿ ಹಬ್ಬ ಮಾಡ್ತೀನಿ, ಹಬ್ಬ ಎಲ್ಲ ಕಡಿಗೆ ಮಾಡಿ ನಾನು ನನ್ನ ತವ್ರಿಗೆ ಹೋಗ್ತೀನಿ ಅಂತ ಹೇಳ್ತಾಳ.
ಹಾ ಹಾ ಅವಾಗ ಅಕ್ಕ ನೇಳ ಮಾಯಮ್ಮ ದೇವಿ ತಮ್ಮ ಹಿಂಗ ಮಾತಾಡ್ದ ಕರಾಗ ಏನ
ಹಾ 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 ಹೋತದ. ಸಂತಿ ಸಾಯಸ ಮಾಡಿದ್ರು.
ಹತ್ಯಾಗಿ ಗಂಟು ಕಟ್ಕೊಂಡು ಬೆಳ್ಳಿ
ಹತ್ತಾಗಿ ಗಂಟು ಕಟ್ಟಿಕೊಂಡು ಬ್ಯಾಳಿ ಬೆಲ್ಲ ಎಲ್ಲ ತಗೊಂಡು ಕಾಮರತಿ ತಲೆ ಮ್ಯಾಗ ಹೊರಸ್ಕೊಂಡು
ಕಾಮ್ರತಿ ಎತ್ತರಗಳಿವತ್ತ.
ಹಾ ಹಾ ಯಾಳಿಗೆ ಸಂತಿ ಮಾತ್ರ ಬಿಡ್ತೀರಿ ಅವ್ರಿಗಿನ.
ಹೌದೌದು.
ಹಾ
ಹಾ ಸಾಲು ಪಗಡಿ ಬಾಜಾರ್ ಹೈದಾರ ಮೇಲು ಪಗಡಿ
ಬಾಜಾರೋ
ಅದರ ಮೇಲೆ ಪಗಡಿಯ ಬಾಜಾರು.
ಏ ಅಕ್ಕ ತಮ್ಮರು ಕೂಡ್ಯಾರವ್ರು ಸಂತಿ ಸಾಯಸ
ಮಾಡ್ಯಾರೋ.
ತಮ್ಮರ ಕೂಡ್ಯಾರವರು ಸಂತೆ ಸಾಯತ ಮಾಡ್ಯಾರೋ.
ಏ ಅಕ್ಕ ತಮ್ಮರು ಕೂಡ್ಯಾರ
ತಮ್ಮರು ಕೂಡ್ಯಾರವರು ಸಂತಿಯ ಸಾಯಿಸಿ ಮಾಡ್ಯಾರೋ.
ತಮ್ಮರ ಕೂಡ್ಯಾರವರು ಸಂತೆ ಸಾಯತ ಮಾಡ್ಯಾರೋ.
ಆ ಸಂತಿ ಸಾಯಸ ಮಾಡ್ಯಾರವ್ರು.
ಅವರು ಹೊಟ್ಟೆಗೆ ಗಂಟ ಕಟ್ಟ್ಯಾರೋ.
ಸಾಯತ ಮಾಡ್ಯಾರವರು 10 ಗಂಟೆ ಕಟ್ಟ್ಯಾರ.
ಆ ಸಂತಿ ಸಾಯಸ ಮಾಡ್ಯಾರವ್ರು.
ಹೊಟ್ಟೆಗೆ ಗಂಟ ಕಟ್ಟ್ಯಾರೋ.
ಹತ್ತೆ ಸಾಹಿತ್ಯ ಮಾಡ್ಯಾರವರು 10 ಗಂಟೆ ಕಟ್ಟಾರೋ.
ಏ ಹಿರಿಯರ ಕಿರಿಯರು ಕೂಡ್ಯಾರವ್ರು ಯಾಳಿಗೆ ಸಂತಿ ಬಿಟ್ಟಾರೆ.
ಸಂತಿ ಮಾಡ್ಯಾರೋ.
ಹಿರಿಯರು ಕೂಡ್ಯಾರವರು ಯಾಳಿಗೆ ಸಂತಿ ಬಿಟ್ಟಾರೋ.
ಏ ಹಿರಿಯರ ಕಿರಿಯರು ಕೂಡ್ಯಾರವ್ರು ಯಾಳಿಗೆ
ಹಿರಿಯರು ಕೂಡ್ಯಾರೋ ಯಾಳಿಗೆ ಸಂತಿ ಬಿಟ್ಟಾರೋ.
ಹಿರಿಯರು ಕಿರಿಯರು ಕೂಡ್ಯಾರವರು ಸಾಳಿಗೆ ಸಂತಿ ಬಿಟ್ಟಾರೋ.
ಆ ರಾಯಿ ಮರ ಹಿಡ್ದಾರೋ ರವನಿ
ಮಾಡುತ್ತಾರೇನೋ.
ಮಾರ ಹಿಡ್ದಾರೋ ರವ್ವನಿ ಮಾಡುತ್ತಾರೇನೋ.
ಏ ಅಲ್ಯಾರ ಎಲ್ಲಾರೇನವ್ರು
ಇಲ್ಲಾರೇನೋ ಎಲ್ಲಿಗೆ ಬರುತ್ತಾರೇನೋ.
ಯಾರ ಎಲ್ಲಾರೇನವರು ಎಲ್ಲಿಗೆ ಬರುತ್ತಾರೇನೋ.
ಆ ಬೆಳ್ಳಿ ಗಿರಿಯ ಒಳಗೇನೋ ಆರು ಮನಿಯ
ಮನೆಯ ಒಳಗೇನೋ.
ಒಳಗೇನೋ ಆರು ಮನೆಯ ಒಳಗೇನೋ.
ಏ ಆರು ಮನಿಯ ಒಳಗೇನೋ
ಏನೋ ಸಂತಿಯ ಘಂಟ ಇಳುವ್ಯಾರೋ.
ಆರು ಮನೆಯ ಒಳಗೇನವರು ಸಂತೆಯ ಗಂಟ ಇಳಿವ್ಯಾರೋ.
ಏ ಆರು ಮನಿಯ ಒಳಗೇನೋ
ಮನೆಯ ಒಳಗೇನೋ ಸಂತಿಯ ಘಂಟ ಇಳುವ್ಯಾರೋ.
ಮನೆಯ ಒಳಗೇನೋ ಅಲ್ಲಿ ಸಂತೆಯ ಗಂಟ ಇಳಿವ್ಯಾರೋ.
ಓ
ಏನ್ ಮಾಡ್ತಿ, ಸಂತಿ ಗಂಟನೆ ಬಹಳ ವಜ್ಜಾಗಿತ್ತು. ಮಾಯಮ್ಮ ದಪ್ಪ ತಗದ್ಳು.
ಕಣ್ಣು ಮುಚ್ಚಲ್ಗ ತಗೋರಿ.
ಹಾ ಹಾ
ಯಾಕಂದ್ರ ಅದು ನಿನ್ನೆ ಮೊನ್ನೆ ಹಿಂಗ ಕಾರ್ಯಕ್ರಮಗಳು ಏಕಿರೋದ್ರಿಂದ ಎಲ್ಲನೂ ಸಿಗ್ತದ, ಖರೆ ನಿದ್ದೆ ಅನ್ನೋಂಥದ್ದು ಪಾವನ ಇರ್ತದ. ಅದು ಒಂದ್ ಸ್ವಲ್ಪ ಹಿಂಗೆ ತಂಗುತಿ ಬಿತ್ತು ಕಣ್ಣು ಮುಚ್ತದ, ಅದು ಮರಿತದ ಅವ್ರಿಗೆ.
ಹಾ ಹಾ
ಈಗ ಲಿಂಗ ಬೀರನ ದೇವರ ಅಕ್ಷರ ಮಾಯಮ್ಮ ದೇವಿ ಬಾಗಿನಾಡದ ಬಣ್ಣದ ಮಾಯವನ್ನ ನಕ್ಕ ಮಾತಿನ ಶಾನ್ಯಳ ಮಾಯವ ಹೇಳ್ತಾಳ.
ಹಾ.
ಗುರು ರೇವಣ ಸಿದ್ದಕ್ಕೆ ಕರ್ಕೊಂಬರ್ಯಪ್ಪ, ಅಗ್ಗಿ ಪುಟ್ಟು ಮಾಡೋಣ ಅಂತ ಹೇಳಿ.
ತಮ್ಮ ಬೀರಣ್ಣ, ಗುರು ರೇವಣ ಸಿದ್ಧಗಾರರ ಕರೆದುಕೊಂಡು ಬಾ ತಮ್ಮ.
ಹೇಳಕ್ಕ. ಹೌದೇನಕ್ಕ?
ಚಿಕ್ಕ ಬೀರಣ್ಣದೇವ್ರಿಗೆ ಕರೆದುಕೊಂಡು ಹೋಗಿ ಗುರು ರೇವಣ ಸಿದ್ಧಗಾರರ ಕರೆದುಕೊಂಡು ಬಾ ತಮ್ಮ.
ಹಾ, ಆಯ್ತಕ್ಕ, ಕರೆದುಕೊಂಡು ಬರ್ತೇವಕ್ಕ.
ಜಲ್ದಿ ಹೋಗಿ ಜಲ್ದಿ ಬರ್ರಿ.
ಚಿಕ್ಕ ಬೀರಣ್ಣ, ಚಿಕ್ಕ ಬೀರಣ್ಣ,
ಹೇಳೋಣ.
ಹೇಳೋಣ.
ಎಲ್ಲಿದ್ದಿದ್ ತಮ್ಮ?
ಇಲ್ಲೇ ಇದೀನಿ ನೋಡೋಣ.
ಇಡತನ ಕಾಣಿಸಲೇ ಆಗಿದ್ದಿಲ್ಲ ಒಬ್ಬ, ಎಲ್ಲಿ ಕೂತಿದ್ದಿ?
ಇಲ್ಲೇ ಹೊಂಟಿ ನೋಡೋಣ ಅಂದ್ರೆ ಕೆಲಸ ಹೋಗಿದ್ದ.
ಹೌದನು ತಮ್ಮ?
ಹಾ ಹೇಳೋಣ.
ಅಕ್ಕ
ಹಾ
ಗುರುವಿಗಾದ್ರೂ ಕರ್ಕೊಂಬ ಅಂತ ಹೇಳ, ಹೋಗ ನಡಿಯಪ್ಪ. ಗುರು ರೇವಣ ಸಿದ್ಧ ಕರ್ಮ ಬಾ ತಮ್ಮ,
ನಡಿಯೋಣ, ಹೋಗ ನಡಿ. ನೀ ಇಲ್ಲೇ ನಿಂದ್ರ, ನಾನು ಹುಡ್ಕೊಂಡ್ ಬರ್ತೀನಿ ಹೋಗಿ ಮೊದಲ.
ನೋಡ್ಕೊಂಬ ತಮ್ಮ.
ಹಾನೇ ಹುಡ್ಕಾಡ್ತೀನಿ. ಅದ್ರ ಮೈಕ್ ದಾಯಾರ ಬಿಡ್ರಪ್ಪ.
ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.
ಏ ಅಣ್ಣ, ಕಿಲ್ಲಪ್ಪ ಬಿಳಿ ಗಡ್ಡ ಬಿಟ್ಟ ಕೂತಾನ ಅವ ರೇವಣ ಸಿದ್ದಂಗೆ ಕಾಣ್ಸಕತ್ತಾನ ಅದಲ್ಲ.
ಹೇಳು ತಮ್ಮ. ಹೌದು, ಹೌದು ಹೌದು, ಮಾತಾಡ್ಸಿ ನೋಡಪ್ಪ.
ಒಂದ್ಯಾರ ಮಾತಾಡ್ಸಿ ನೋಡ್ಲಿ. ಇಲ್ಲಿ ಯಾರಪ್ಪ ಆಲದ ಗಿಡ ಕೂತಂತವ್ ನೀನು, ನಿನ್ ಹೆಸರೇನು, ಯಾವ ರೀತಿ ಹೇಳ ನನಗ. ಮಾತರ ಬರ್ತಾವ ಇಲ್ಲಿ ನಿನಗ.
ಹಾ,
ಯಾರಪ್ಪ ನೀ ಇಲ್ಲಿ ಆಲದ ಗಿಡ ಕೂತವ, ನಿನ್ ಹೆಸರು ಏನು, ಯಾತ್ರ ಸಲ ಕೂತಿದಿ ಏನ ಮಾತಾಡಲ್ಲ ಏನು ಹೊಟ್ಟೆ ಕಾಲ್ ಬಿದ್ದಾರೆ ಕೇಳೇನು?
ಮಾತಾಡಲ್ಲಗೇನಪ್ಪ? ಕೇಳಿ ನೋಡೋನು.
ಅವ ಯಾವ ಯಾಕ್ರೆ ಖಾಲಿ ಬೀಳ್ತೀನಿ.
ಹಾ.
ಇಲ್ಲಿ ಯಾರಪ್ಪ ಕುತ್ತಂತವ್ರು ನಿನ್ನ ಪಾದಕ ನಮ ನಮ ಮಾತನಾಡಪ್ಪ.
ಬಾಗಲ್ ಬರ್ಲ ಅವನಿಗೆ. ಶಿವ.
ಅವ ಮಾತೇ ಆಡಲ್ಲ, ಕಾಲು ಬಿದ್ದಿರಿಲ್ಲ, ಕೈ ಜೋಡಿಸೋರಿಲ್ಲ, ನೀನೇ ಮಾತಾಡ್ಸಿ ನೋಡು. ಹಾ.
ಹಾ.
ನೀ ಮಾತಾಡ್ಸೋಣ, ನಿನಗರೆ ಮಾತಾಡ್ತಾನೆ ಇಲ್ಲಿ ನೋಡು ಮತ್ತ.
ತಮ್ಮ.
ಹೇಳೋಣ.
ಅವ
ಬರ್ರಿ ಬಿಡ್ಲೆ.
ವಾರ ಬಿಡ್ರು ಕುರ್ಸರ್ಗಳೇ.
ಇತ್ತ ಹಾಕ್ರಲ್ಲ, ಅದೇ ಕುರ್ಚಿ ತಂದು ಮುಂದಕ್ಕ ತೋರಿ ಮುಂದಕ್ಕ. ಅದೇನು ಕೊಲ್ಲಿ ಪಾಕಿ ಒಳಗೆ ಆದೇನೆ ಕುರ್ಚಿ?
ತಮ್ಮ ಬೀರಣ್ಣ.
ಹೇಳೋಣ.
ಹಾ.
ಇವುದು ಹೊಟ್ಟೆ.
ಇನ್ನ ಮುಂದಿನ 1ನೇ ತಾರೀಕಿಗೆ ನಿಂದು. ಹಾ, ನಂದು ಕಡಕೈತಿ ಈಗ.
ಇನ್ನೊಂದ್ ಜರ ಪುಡಿ ಖಾರ ಪುಡಿ.
ಹಾ ಹಾ.
ಹೊಲಿ ಬರೋಣ.
ಭಾಗ್ಯ ಬೆದರಿ ಹೋತಾವ ನಾ ಚೇರಿದ್ರಿನ.
ತಮ್ಮ.
ಹೇಳೋಣ.
ಕೊಲ್ಲಿ ಪೋಕಿ ಸೋಮಲಿಂಗದಾಗ ಉದ್ಭವಿಸಿ ಬಂದಂತ ಜಗದಾದಿ ಜಗದ ಗುರು ರೇವಣ ಸಿದ್ಧನೇ ಹಾನವ.
ಹೌದು. ಅವನೇನ ಅಣ್ಣ?
ಹೌದು ತಮ್ಮ.
ಮತ್ ನನಗ್ಯಾಕೆ ಮಾತಾಡ್ಲಿಲ್ಲ ಅಣ್ಣವ?
ನೀ ಸಣ್ಣ ವಿದ್ಯೆ ಅಂತ ಹೇಳ್ಬಿಟ್ಟ ಅಂತಮ್ಮ. ಇರ್ಲಿ.
ಅಂದ್ರೆ ನಾ ನೆದರ ಕಾಣಿಸ್ತಿಲ್ಲ ಹುಚ್ಚ ಅಂತೇಳಿ ಮಾತಾಡ್ಲಿಲ್ಲ.
ಹಾ.
ನೀ ದೊಡ್ಡ ಗುರುವಪ್ಪ, ನೀವು ಹೋಗಿ ಮಾತಾಡ್ಸು, ನಿಂದಿಟ್ಟು ನನಗೆ ಮೂಡ್ತದಲ್ಲ ಅಲ್ಲಿ.
ತಮ್ಮ.
ಹಾ ಹೇಳೋಣ.
ನೀ ಸಣ್ಣವಿತ್ತಿದೆ ಅಂತ ಹೇಳಿ ಅವ ಮಾತಾಡಿಲ್ಲ.
ಹಾ.
ನಾ ಮಾತಾಡ್ತೀನಿ ಅಪ್ಪ ಅವನಿಗೆ.
ಮುಂದಿನ ಬರ ನಿನ್ನ ಅರ್ಧ ಮಾತಿನ ನಾನು.
ಹೌದು ಹೌದು.
ಹಾ ಮಾತಾಡ್ಸೋಣ.
ಗುರುವೇ.
ನಾ ಬರ್ಲಿ ಬ್ಯಾಡ ನಿನ್ ಜೋಡಿ.
ಸರಿ ಎಂದಕ್ಕ? ಏ.
ಹಾ.
ಗುರುವೇ ನಮೋ ನಮೋ ಗುರುವೇ, ನಿಮ್ಮ ಪಾದಕ್ಕೆ ವಂದನೆ ನಾವು.
ನಿನಗ ಬಾಗ್ಲಿಕ್ಕೆ ಬರ್ಲಿಕ್ಕದಲ್ಲ.
ಗುರುನಾಥ.
ಹೇಳು ಬೀರಣ್ಣ.
5 ದಿನದ ಹಬ್ಬ ಹೂಡಿದಂತಾಗ್ಯದ.
ಅಲ್ಲಿ
ಹೌದು ಬೀರಣ್ಣ.
ನನ್ನ ಅಕ್ಕನ ಆಜ್ಞೆ ಆದ ಪ್ರಕಾರ ಹಬ್ಬಕ್ಕೆ ಕರೆದುಕೊಂಡು ಬಾ ಅಂತ ಕಳಿಸ್ಯಾಳ.
ಹೇಳು ಬೀರಣ್ಣ.
ಹೋಗನ್ ನಡಿ ಗುರುವೇ ಹಬ್ಬಕ್ಕ.
ಹಬ್ಬಕ್ಕ ಕರೆದುಕೊಂಡು ಹೋಲಕ್ಕ ನನ್ನನ್ನು ಹುಡುಕುತ್ತಾ ಈ ಇದಕ್ಕ ಬಂದಿಯೇನಪ್ಪ?
ಹೌದು ಗುರುವೇ.
ಆಯ್ತು, ಚಲೋ ಮಾಡಿದಿ ತಮ್ಮ ಬೀರಣ್ಣ.
ಹೇಳು ಗುರುನಾಥ.
ಭಕ್ತರನ್ನು ಉದ್ಧಾರ ಮಾಡಿಕೊತ್ತು ಜಗ ಸಂಚಾರ ಮಾಡಿಕೊತ್ತು ನಾನಾದರೂ ಇಲ್ಲಿ ಅರಣ್ಯದೊಳಗ ಬಂದು ಕೂತಿದ್ದಾಗ್ಯದ.
ಹೌದು ಹೌದು.
ನೋಡು ತಮ್ಮ ಬೀರಣ್ಣ.
ಹೇಳು ಗುರುವೇ.
ಈ ಭಕ್ತರಿಂದಲೇ ಭಕ್ತರನ್ನು ಸಲುಬೇಕಾಗ್ಯದ.
ಹೌದು ಗುರುನಾಥ.
ನಂದು ಹೊಟ್ಟಿ ಬಹಳ ದೊಡ್ಡದದ, ಜೋಳಿಗೆ ಮಕ್ಕಳದ, ಹೊಟ್ಟಿ ತುಂಬಾ ಅನ್ನ ಕೊಡ್ಬೇಕು, ಜೋಳಿಗೆ ತುಂಬಾ ಹಣ್ಣು ಕೊಡ್ಬೇಕು ತಮ್ಮ ಬೀರಣ್ಣ.
ಹೌದು ಹೌದು. ಹಾ. ಹಾ. ಹೌದೇನು ಗುರುವೇ?
ಇದೆಲ್ಲ ನಿಮಗ ಕೊಡೋದು ಆಗೋದಿಲ್ಲಪ್ಪ. ನೀವು ಇನ್ನೂ ಇಬ್ರು ಬೀರಣ್ಣಗಳು ಚಿಕ್ಕವರಿದ್ದೀರಿ ತಮ್ಮಗಳೇ.
ಹೌದು ಹೌದು ಗುರು.
ಏ ನಾ ಕೊಡ್ತೀನಪ್ಪ, ರೊಟ್ಟಿ ಬಾಳ್ ಬರ್ದಿಟ್ಟಿಸಿದೆವು.
ನಿಮ್ಮಕ್ಕ ಮಾಯಾವ್ ಬಂದ್ರ
ಹೌದು.
ಹಾ.
ಆಕಿಗಿನ ಬೇಡಿಕೆಗಳನ್ನು ಹೇಳಿ ನಾನಾದರೂ ನಿಮ್ಮ ಹಬ್ಬಕ್ಕೆ ಬರ್ತೀನಿ ಬೀರಣ್ಣ.
ಹೌದೇನು ಗುರುವೇ?
ಹೇಳು ಬೀರಣ್ಣ.
ಆಯ್ತು ಗುರುವೇ, ನಮ್ಮ ಅಕ್ಕನ ಕರ್ಕೊಂಡೇ ಬರ್ತೇವೆ, ನೀವು ಕರೆದುಕೊಂಡು ಹೋಗ್ಲಿಕ್ಕೆ.
ನಿಮ್ಮ ಅಕ್ಕ ಮಾಯಾವನನ್ನು ಕರೆದುಕೊಂಡು ಬರ್ತೀರಿ ಅಂತ ತಮ್ಮಗಳೇ?
ಹೌದು ಗುರುನಾಥ.
ಆಯ್ತು ಬೀರಣ್ಣ, ನಾನಾದರೂ ಇಲ್ಲೇ ಕೂತಿರ್ತೀನಿ, ನೀವಾದರೂ ಹೋಗಿ ನಿಮ್ಮ ಅಕ್ಕನ ಹೇಳ ಮಾಯಮ್ಮ ದೇವಿನನ್ನು ಕರೆದುಕೊಂಡು ಬರ್ರಿ.
ಆಯ್ತು ಗುರುವೇ. ಹೌದು.
ಎಲ್ಲಾರು ಕೂಡಿ ನಿಮ್ಮ ಹಬ್ಬಕ್ಕೆ ಹೋಗೋಣ ತಮ್ಮಗಳೇ.
ಆಯ್ತು ಗುರುವೇ, ಆಯ್ತು. ಅಕ್ಕ ಅಕ್ಕ,
ಹೇಳತ್ತಮ್ಮ.
ಓಂ ನಮಃ ಶಿವಾಯ.
ಗುರು ರೇವಣ ಸಿದ್ಧ ಗುಡ್ಡ ಗಮಾರದಾಗ ಸಿಕ್ಕಿದ್ದಕ್ಕ.
ಹೌದಾ ತಮ್ಮ?
ಆದರೂ ತಮ್ಮ ಇನ್ನ ನೀವು ಚಿಕ್ಕವ್ರಿದ್ದೀರಿ,
ಓಂ
ಹೌದು ತಮ್ಮ.
ನನ್ನ ಜೋಳಿಗೆ ದೊಡ್ಡದದ, ನನ್ನ ಹೊಟ್ಟಿ ದೊಡ್ಡದದ, ಎಂದು ನನ್ನ ಭಕ್ತರು ಬಾಳದರ, ಭಕ್ತರ ಸಲುವು ಬೇಕಾಗ್ಯದ.
ಹೌದು ತಮ್ಮ. ಹೌದು ತಮ್ಮ.
ನಾವು ಬೇಡಿದ್ದು ನಿಮ್ಗೆ ಕೊಡೋದಾಗಂಗಿಲ್ಲ.
ನಮಃ ಶಿವಾಯ.
ಮತ್ತೇನಂದ್ರ ತಮ್ಮ?
ನಾ ಬೇಡಿದ್ದು ನಿಮಗ್ ಕೊಡೋದಾಗಲ್ಲ ತಮ್ಮ, ಚಿಕ್ಕವ್ರಿದ್ದೀರಿ, ನಿಮ್ಮ ಹಿರಿಯ ಅಕ್ಕನ ಕರ್ಕೊಂಡು ಬಾ ಅಂತ ಹೇಳಿದ್ರು.
ಹೌದು ತಮ್ಮ.
ಹಾ ಅಲ್ಲ ನಿಮ್ಮ
ಯಾಕಾಗಲ್ಲ ತಮ್ಮ, ನಾನಾದ್ರೂ ಗುರು ರೇವಣ ಸಿದ್ಧಗಾರದ ಕರೆದುಕೊಂಡು ಬರ್ತೀನಿ ತಮ್ಮ.
ಹೋರಿ ಹೊಸ ಮಂದಿ ಕೂಡಿ.
ಬಾ ಹೋಗೋಣ ಬಾ.
ಹಾ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ.
ನಮೋ ನಮೋ ಗುರುಗಳೇ, ನಿಮ್ಮ ಪಾದಕ್ಕೆ ವಂದನೆಗಳು.
ಯಾವತ್ತು ನನ್ನ ದಯಾ ನಿನ್ನ ಮ್ಯಾಲೆ ಇರ್ಲಿ ಮಾಯಕ್ಕ.
ಗುರುಗಳೇ, ನನ್ನ ತಮ್ಮ ಲಿಂಗ ವೀರಣದೇವರ 5 ದಿನದ ಹಬ್ಬ ಹುಟ್ಟಿಸ್ಯಾನ ಗುರುಗಳೇ.
ಹೇಳು ಮಾಯಕ್ಕ. ಹೌದು ಮಾಯಕ್ಕ.
ನೀವಾದ್ರ ಮನೆ ಕಡೆ ಬರೋಣಂತನಾಗ್ರಿ ಗುರುದೇವ.
ನೋಡು ಮಾಯಕ್ಕ,
ಹೇಳ್ರಿ ಗುರುದೇವ.
ಈಗಿಂದೀಗಲೇ ಚಿಕ್ಕ ಬೀರ ಹಿರಿ ಬೀರ ಕೂಡಿ ಬಂದಿದ್ರು.
ಹೌದೇನು ಗುರುದೇವ?
ಬಂದ ಬಳಕ ನನ್ನನ್ನು ಹೋಗುನು ಹಬ್ಬಕ್ಕ ಗುರುವೇ ಅಂತ ಹೇಳಿ ಬಂದು ಅವರಾದ್ರೂ ಕೇಳಿದ್ರು.
ಹೌದು ಗುರುದೇವ.
ನೋಡು ಮಾಯಕ್ಕ.
ಹೇಳ್ರಿ ಗುರುದೇವ.
ಇದು ಭಕ್ತರನ್ನು ಹಿಂದೆ ಸಲುವು ಭಾರ ಬಹಳದ ನಂದುನು.
ಹೌದು ಗುರುದೇವ.
ಭಕ್ತರಿಂದಲೇ ಭಕ್ತರನ್ನು ಸಲುಬೇಕಾಗ್ಯದ.
ಹೌದು ಗುರುದೇವ.
ಈ ಜೋಳಿಗೆ ಬಹಳ ದೊಡ್ಡದದ, ಹೊಟ್ಟಿನೂ ಬಹಳ ದೊಡ್ಡದದ ಈ ರೇವಣ ಸಿದ್ದಂದು.
ಹೌದು. ಹೌದು ಗುರುದೇವ.
ಜೋಳಿಗೆ ತುಂಬಾ ಹಣ್ಣು ಕೊಡ್ಬೇಕು ಮಾಯಕ್ಕ.
ಹೌದು ಗುರುದೇವ.
ಹೊಟ್ಟಿ ತುಂಬಾ ಅನ್ನ ಕೊಡಬೇಕು, ಮೈ ತುಂಬಾ ಬಟ್ಟಿ ಕೊಡಬೇಕು.
ಹೌದು ಹೌದು.
ಹೌದು.
ಇಷ್ಟೆಲ್ಲ ನೀನು ಕೊಟ್ರ ಮಾಯಕ್ಕ ನಿನ್ನ ಹಬ್ಬಕ್ಕೆ ಬರ್ತೀನಿವ ನಾನು.
ಹೌದು ಗುರುದೇವ, ನಾನಾದ್ರೆ ನನ್ನ ತಮ್ಮನ ಕೈಲಿ ಕೊಡಿಸ್ತೀನಿ ಗುರುದೇವ, ನೀವಾದ್ರ ಹಬ್ಬಕ್ಕೆ ಬರೋಣಂತನಾಗ್ರಿ ಗುರುದೇವ.
ಯಾಕಾಗಲ್ದು ಮಾಯಕ್ಕ, ನಡೆಯವ ನಿನ್ನ ಹಬ್ಬಕ್ಕ ಹೋಗುನು ಮಾಯಕ್ಕ.
ಹೇಳಪ್ಪ ಹೋಗೋನು.
ಬರ್ರಿ ಗುರುದೇವ.
ಹಾ, ಬೀರ್ದೇವ್ರ ಮಹಾರಾಜ್ ಕಿ, ರೇವಣ ಸಿದ್ಧ ಮಹಾರಾಜ್ ಕಿ, ಮಾಯಮ್ಮ ದೇವಿ ಮಾತಾ ಕಿ.
ಹಲೋ, ಒಂದ ನಾಲ್ಕು ಮಂದಿ ಪೂಜಾರಿಗಳಪ್ಪ.
Hello hello.
ಈ ಅಗ್ಗಿ ಎಬ್ಬಿಸುವ ಕಾರ್ಯಕ್ರಮಕ್ಕ ಬರಬೇಕು ದಯವಿಟ್ಟು ಪೂಜಾರಿಗಳಿಗೆ.
ಹಾ, ಯಾರೇ ಬರ್ರಪ್ಪ, ಒಂದಿಬ್ಬರು ಮೂರ್ನಾಲ್ಕು ಮಂದಿ ಇದ್ರಿ ಅಂದ್ರ.
ಅದು ಆಗಲ ಮುತ್ತೆ ಕೂತಿದಲ್ರಿ.
ಹಾ. ಒಬ್ರು ಯಾರ್ರಿ?
ಒಬ್ಬರ ಆಯ್ತ್ರಿ.
ಹಾ, ಕುಂದ್ರಸಿ ತಮ್ಮ, ಅವ್ರು ಒಬ್ರೇ ಅದಾರತ್ತ ಗೌಶಿದ ಕುಂಡ್ರಿ. ಬರ್ರಿ ಬರ್ರಿ ಮರ ಬರ್ರಿ.
ಬರ್ರಿ ಮರೆ ಬರ್ರಿ ದೇವ್ರ ಬರ್ರಿ.
ಸಾಕವ್ರಿಬ್ರು.
ಏಯ್.
Hello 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 hello.
ಏರ್ದಿದ್ ನೋಡಿ ತೋಳಕರ.